Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ಕೆಲವು ಟಿಪ್ಸನ್ನು ತಂದಿದ್ದೇನೆ, ಅದನ್ನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ಈ tips ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಮಂದಿ ನನಗೆ ಕಮೆಂಟ್ ಹಾಕಿದ್ದಾರೆ. ಕೆಲವೆಲ್ಲ ಕಮೆಂಟ್, ತೆಂಗಿನ ಎಣ್ಣೆ ಬೇಗನೆ ಹಾಳಾಗ್ತದೆ, ಇದನ್ನು ಬೇಗನೆ ಹಾಳಾಗದಾಗೆ ನಾವು ಹೇಗೆ ಪ್ರಿಸರ್ವ್ ಮಾಡಿ ಇಡ್ಬೋದು ಅಂತೇಳಿ ಕ್ವಶನ್ ಹಾಕಿದ್ದಾರೆ. ಹಾಗೆಯೇ ಸಿಂಕಲ್ಲೆಲ್ಲ ಬ್ಲಾಕ್ ಆಗ್ತದಲ್ವ, ಅದನ್ನು ಹೇಗೆ ಹೋಗಲಾಡಿಸ್ಬೋದು ಅಂತೇಳಿ ಕಮೆಂಟ್ ಹಾಕಿದ್ದಾರೆ. ಈ ಕಮೆಂಟಿಗೆ ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಬನ್ನಿ, ಇವಾಗ ಒಂದೊಂದೇ ಟಿಪ್ಸನ್ನು ಇವಾಗ ನೋಡ್ಕೊಂಡು ಬರೋಣ.
ನೋಡಿ, ನಾವು ಪ್ರತಿದಿನ ಕೆನೆಯನ್ನು ಬೆಣ್ಣೆ ತೆಗಿಲಿಕ್ಕೆ ಅಂತೇಳಿ ಹಾಕಿಡ್ತೇವೆ. ಅಂದರೆ ಡೈಲಿ ನಮಗೆ ಅದನ್ನು ಕಡೆದು ಅದರ ಬೆಣ್ಣೆಯನ್ನು ತೆಗಿಲಿಕ್ಕೆ ಆಗೋದಿಲ್ಲ. ಹಾಗೆ ಒಂದು ವಾರ 15 ದಿವಸ ಹೀಗೆ ನಾವು ಇದನ್ನು ಕಡಿದು, ಅಂದರೆ ಮೊಸರನ್ನು ಕಡಿದು ಬೆಣ್ಣೆ ತೆಗೆಯುವಾಗ ಈ ಮೊಸರಿದೆ ಅಲ್ವಾ, ಇದು ಸ್ವಲ್ಪ ಹುಳಿ ಹುಳಿಯಾಗಿರ್ತದೆ. ಇದನ್ನು ನಮಗೆ ಯೂಸ್ ಮಾಡಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಅದಕ್ಕೆ ನಾವು ಇದನ್ನು ಹೊರಗಡೆ ಎಸೆಯುತ್ತೇವೆ. ಇದನ್ನು ಹೊರಗಡೆ ಎಸೆಯುವ ಬದಲು ಇದನ್ನು ಒಂದು ಗಿಡಕ್ಕೆ ನಾವು ಹಾಕಿದರೆ ಆ ಗಿಡ ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೀತದೆ. ನೋಡಿ, ಇವತ್ತು ನಾನು ಒಂದು 10 ದಿವಸದ ನಂತರ ಬೆಣ್ಣೆಯನ್ನು ತೆಗೆದೆ, ಹಾಗೆ ಚೆನ್ನಾಗಿಲ್ಲ. ಹಾಗಾಗಿ ನಾನು ಇದನ್ನು ಇವಾಗ ಗಿಡಕ್ಕೆ ಹಾಕ್ತೇನೆ. ಬನ್ನಿ, ಇವಾಗ ಯಾವ ಗಿಡಕ್ಕೆ ಹಾಕ್ತೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ಇವಾಗ ಇದು ಸ್ವಲ್ಪ ದಪ್ಪ ಇದೆ, ಅದಕ್ಕೆ ನಾನು ಇವಾಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇದನ್ನು ತೆಳುವು ಮಾಡ್ತೇನೆ. ನೋಡಿ, ಇದು ಕರಿಬೇವಿನ ಗಿಡ. ಇದರ ಬುಡಕ್ಕೆ ನಾವು ಈ ನೀರನ್ನು ಹಾಕಿದರೆ ಈ ಗಿಡ ತುಂಬ ಚೆನ್ನಾಗಿ ಬೆಳೀತದೆ. ಅದೇ ರೀತಿ ಎಲೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ನಾನು ಇವಾಗ ಹೆಚ್ಚಾಗಿ ಬೆಣ್ಣೆ ಮಾಡಿದ ಮೇಲೆ ಉಳಿದ ನೀರನ್ನು ನಾನು ಇದರ ಬುಡಕ್ಕೆ ತಂದು ಹಾಕ್ತೇನೆ. ಹಾಗಾಗಿ ನೋಡಿ, ಇವಾಗ ಗಿಡ ಸ್ವಲ್ಪ ಚೆನ್ನಾಗಿ ಬೆಳೆದಿದೆ. ನೀವು ಕೂಡ ಇದೇ ಟಿಪ್ಸನ್ನು ಉಪಯೋಗಿಸಿ. ಅಂದರೆ ಫ್ಲ್ಯಾಟಲ್ಲಿರುವವರೆಲ್ಲ ಪಾಟಲ್ಲೆಲ್ಲ ಕರಿಬೇವಿನ ಗಿಡವನ್ನು ಬೆಳೆಸ್ತಾರೆ. ತೆಳು ಮಾಡಿ ಗಿಡದ ಬುಡಕ್ಕೆ ಹಾಕ್ಕೊಂಡ್ರೆ ಗಿಡ ಚೆನ್ನಾಗಿ ಬೆಳೀತದೆ.
ನೋಡಿ, ಕೆನೆಯನ್ನು ಕಡ್ದಾದ್ಮೇಲೆ ನಾವು ಈ ಥರ ಪಾತ್ರೆಯಲ್ಲಿ ಹಾಕ್ತೇವೆ. ಸೈಡಿಗೆಲ್ಲ ಬೆಣ್ಣೆ ಅಂಟಿಕೊಂಡಿರ್ತದೆ. ಈ ಬೆಣ್ಣೆಯನ್ನು ನಾವು ಇವಾಗ ಹೀಗೇ ತೊಳೆದರೆ ಹೋಗೋದಿಲ್ಲ. ಹಾಗೆಯೇ ನಾವು ಇದಕ್ಕೆ ಸೋಪ್ ಹಾಕಿದರೂ ಕೂಡ ಬೇಗನೆ ಕ್ಲೀನ್ ಆಗೋದಿಲ್ಲ. ಇವಾಗ ಇದನ್ನು ಬೇಗನೆ ಕ್ಲೀನ್ ಮಾಡಲಿಕ್ಕೆ ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕಬೇಕು. ಬಿಸಿ ನೀರನ್ನು ಹಾಕಿ ಎಲ್ಲ ಕಡೆ ಬೆಣ್ಣೆ ತಾಗಿಕೊಂಡಿರುವ ಕಡೆ ಈ ಬಿಸಿ ನೀರನ್ನು ಹಾಕಬೇಕು. ನೋಡಿ, ಬಿಸಿನೀರು ಹಾಕಿದರೆ ಮಾತ್ರ ಇದು ಅಂಟಾಗಿದ್ದದೆಲ್ಲ ಬಿಡ್ತದೆ. ನೋಡಿ, ಇವಾಗ ನೋಡಿ ಎಲ್ಲ ಹೋಯ್ತಲ್ವಾ, ಕ್ಲೀನ್ ಆಯಿತು. ಇನ್ನು ನಾವು ಸೋಪ್ ಹಾಕಿ ತೊಳಿಬೋದು.
ಇವಾಗ ಇನ್ನೊಂದು ಟಿಪ್ಪು, ನಾವು ತುಪ್ಪವನ್ನು ಬಿಸಿ ಮಾಡಿದಾಗ ನಾವು ಬಿಸಿ ಮಾಡಿದ ಪಾತ್ರೆ ನೋಡಿ ಈ ಥರ ಅದಕ್ಕೆ ತಳಭಾಗದಲ್ಲೆಲ್ಲ ಇದರ ಜಿಡ್ಡೆಲ್ಲ ಅಂಟಿಕೊಂಡಿರ್ತದೆ. ಆದರೆ ನಾವು ಇದನ್ನು ತೊಳೆದರೆ ಹೋಗುವುದಿಲ್ಲ. ಅಂದರೆ ಯಾವುದಾದ್ರೂ ಸ್ಪೂನ್ ಅಥವಾ ಯಾವುದಾದ್ರೂ ಸಹಾಯದಿಂದ ನಾವು ಅದನ್ನು ಕೆರೆದು ತೆಗಿಬೇಕಾಗ್ತದೆ. ಇವಾಗ ನಾನು ಇದಕ್ಕೆ ಒಂದು ಟಿಪ್ಪನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ನೋಡಿ ತುಂಬಾ ಗಟ್ಟಿಯಾಗಿದೆ, ಇದು ಹೀಗೇ ಹೋಗೋದಿಲ್ಲ. ಅದಕ್ಕೆ ಇವಾಗ ನಾನು ಇದಕ್ಕೆ ಒಂದು tips ಹೇಳ್ತೇನೆ. ನೋಡಿ, ಇಲ್ಲಿ ಜಿಡ್ಡು ಎಲ್ಲಿ ತನಕ ಇದೆ ಅಷ್ಟು ನಾನು ನೀರನ್ನು ಹಾಕ್ತೇನೆ. ಇಲ್ಲಿ ಮೇಲ್ಗಡೆ ಇರುವುದೆಲ್ಲ ತುಪ್ಪ, ಅದು ಆದರೆ ನೀರು ಬಿಸಿ ಆಗುವಾಗ ಹೋಗ್ತದೆ. ಈ ಭಾಗದಲ್ಲಿ ಅದರ ಗಟ್ಟಿಯಾದ ಒಂದು ಜಿಡ್ಡು ನಿಂತಿದೆ ಅಲ್ವಾ, ಅದನ್ನು ಇವಾಗ ನಾನು ತೆಗೆದು ತೋರಿಸ್ತೇನೆ. ಇವಾಗ ನೀರನ್ನು ಹಾಕಿದ್ದೇನೆ, ಇನ್ನೂ ಕೂಡ ಸ್ವಲ್ಪ ನೀರನ್ನು ಹಾಕ್ತೇನೆ. ನೋಡಿ, ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ನಾನು ಇದಕ್ಕೆ ಸ್ವಲ್ಪ ಸೋಡಾ ಹುಡಿಯನ್ನು ಹಾಕ್ತೇನೆ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ ಹುಡಿಯನ್ನು ಹಾಕಿ ಈಗ ಇದು ಚೆನ್ನಾಗಿ ಕುದೀಲಿ, ಮತ್ತೆ ನಾನು ನಿಮಗೆ ತೋರಿಸ್ತೇನೆ. ಇವಾಗ ಕುದೀತಾ ಇದೆ. ಹಾಗೆಯೇ ಜೊತೆಗೆ ನೋಡಿ ಅಡಿಯಲ್ಲಿದ್ದ ಜಿಡ್ಡು ಎಲ್ಲ ಎದ್ದು ಮೇಲೆ ಬಂದಿದೆ. ಇನ್ನು ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ನೋಡಿ, ಮತ್ತೆ ಇದನ್ನು ನಾನು ತೊಳೆದು ನಿಮಗೆ ತೋರಿಸ್ತೇನೆ. ಅಡಿಭಾಗದಲ್ಲಿ ಅಂಟಿಕೊಂಡಿದ್ದನ್ನು ನಾವು ಕೆರೆದು ತೆಗಿಬೇಕಿತ್ತು, ಆದರೆ ನೋಡಿ ಎಷ್ಟು ಈಸಿಯಾಗಿ ಎದ್ದು ಬಂದಿದೆ ನೋಡಿ. ಇನ್ನು ನಾನಿದನ್ನು ತೊಳೆದು ನಿಮಗೆ ತೋರಿಸ್ತೇನೆ.
ನೋಡಿ, ಇವಾಗ ನೀರು ತಣ್ಣಗಾಯಿತು. ನೋಡಿ, ಎಲ್ಲನೂ ಹೋಗಿದೆ ನೋಡಿ. ಸ್ವಲ್ಪ ಸೋಡಾ ಹುಡಿ ಹಾಕಿ ಕುದಿ ಬರಿಸಿದ್ದು. ಇನ್ನು ನಾವು ಸೋಪಾಕಿ ತೊಳೆದರೆ ಕ್ಲೀನ್ ಆಗ್ತದೆ. ನೋಡಿ, ನಮಗೆ ತಿಕ್ಕುವ ಒಂದು ಕೆಲಸನೇ ಇಲ್ಲ. ನೋಡಿ ಎಷ್ಟು ನೀಟಾಗಿ ಹೋಯಿತು ನೋಡಿ, ಕ್ಲೀನ್ ಕೂಡ ಆಗ್ತದೆ. ಏನಾದರೂ ಸ್ವಲ್ಪ ಕಲೆ ಇದ್ದರೆ ಕೂಡ ಈ ಥರ ಮಾಡೋದ್ರಿಂದ ಕ್ಲೀನ್ ಆಗ್ತದೆ.
ಇವಾಗ ನೋಡಿ ಎಷ್ಟು ಕ್ಲೀನ್ ಆಯಿತು ನೋಡಿ, ಒಂದು ಚೂರು ಕೂಡ ಜಿಡ್ಡು ಉಳಿದಿಲ್ಲ ನೋಡಿ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಒಂದೊಂದು ವಿಧಾನದಲ್ಲಿ ನಾವು ಇದನ್ನು ತುಂಬ ದಿವಸ ತನಕ ಹಾಳಾಗದಂತೆ ಪ್ರಿಸರ್ವ್ ಮಾಡಿ ಇಡ್ಬೋದು. ಹಾಗೆ ನಾನಿದನ್ನು ಇವಾಗ ಚೆನ್ನಾಗಿ ತೊಳೆದು ಇದರ ಪಸೆಯನ್ನೆಲ್ಲ ತೆಗೆದು ತಗೊಂಡಿದ್ದೇನೆ. ಇವಾಗ ಇದನ್ನು ಸಪೂರವಾಗಿ ಕಟ್ ಮಾಡಿ ರೆಡಿ ಮಾಡ್ತೇನೆ. ಮುಂದೆ ಹೇಳ್ತೇನೆ ಇದನ್ನು ಏನು ಮಾಡಲಿಕ್ಕೆ ಅಂತ ಹೇಳಿ. ಇವಾಗ ಇದನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾವು ಒಣಗಿಸ್ಕೊಳ್ಬೇಕು, ಡ್ರೈ ಮಾಡಬೇಕು. ಯಾಕೆ ಇದನ್ನು ಒಣಗಿಸೋದು ಬಿಸಿಲಲ್ಲಿಟ್ಟು ಒಣಗಿಸುವುದಲ್ಲ,
ನೆರಳಲ್ಲೇ ಇಟ್ಟು ಇದನ್ನು ಒಣಗಿಸ್ಕೊಳ್ಬೇಕು. ಈಗ ನಾನು ಇದನ್ನು ಒಂದು ಪೇಪರಲ್ಲಿ ಸ್ಪ್ರೆಡ್ ಮಾಡ್ತೇನೆ. ನೀವು ಪಾತ್ರೆಯಲ್ಲಿ ಕೂಡ ಸ್ಪ್ರೆಡ್ ಮಾಡಿ ಒಣಗಿಸ್ಕೊಳ್ಬೋದು. ನಾನಿಲ್ಲಿ ಪೇಪರಲ್ಲಿ ಹಾಕಿದ್ದನ್ನು ಸ್ಪ್ರೆಡ್ ಮಾಡಿ ಮತ್ತೆ ಒಣಗಿಸ್ತೇನೆ. ಇದನ್ನು ನೆರಳಲ್ಲೇ ನಾವು ಒಣಗಿಸ್ಕೊಳ್ಬೇಕು. ಈ ಥರ ತೆಳುವಾಗಿ ನಾನು ಹಾಕ್ತೇನೆ ನೋಡಿ. ಈ ಥರ ಪೇಪರಲ್ಲಿ ನಾನು ತೆಳುವಾಗಿ ಹಾಕಿದ್ದೇನೆ. ಇನ್ನು ಚೆನ್ನಾಗಿ ಗಾಳಿ ಆಡುವ ಜಾಗದಲ್ಲಿಟ್ಟರೆ ಆಯಿತು. ಇದರ ನೀರಿನ ಪಸೆ ಆಲ್ರೆಡಿ ಎಲ್ಲ ಹೋಗಿದೆ, ಇನ್ನು ಸ್ವಲ್ಪ ಇದೆ. ಇನ್ನು ಗಾಳಿ ಆಡುವ ಜಾಗದಲ್ಲಿಟ್ಟರೆ ಇದು ಅಲ್ಲೇ ಒಣಗ್ತದೆ. ಚೆನ್ನಾಗಿ ಒಣಗಬೇಕು ಇದನ್ನು ನಾವು ಪ್ರಿಸರ್ವ್ ಮಾಡಿ ಇಡಬೇಕಿದ್ರೆ. ಹಾಗೆ ಇದನ್ನು ನಾನಿವಾಗ ತೆಗೆದಿಡ್ತೇನೆ. ಒಂದೆರಡು ದಿವಸ ಬೇಕಾದೀತು ಇದು ಒಣಗಲಿಕ್ಕೆ. ಇವಾಗ ಗಾಳಿ ಆಡುವ ಜಾಗದಲ್ಲಿ, ಅಂದರೆ ಕಿಟಕಿಯ ಸೈಡಲ್ಲೆಲ್ಲ ಇಡ್ಬೋದು. ನಾನಿವಾಗ ಇದನ್ನು ಗಾಳಿ ಆಡುವ ಜಾಗದಲ್ಲಿ ಇಟ್ಟು ಬರ್ತೇನೆ. ನೋಡಿ, 2 ದಿವಸದ ನಂತರ ಕೊತ್ತಂಬರಿ ಸೊಪ್ಪು ನೋಡಿ ಈ ಥರ ಒಣಗಿದೆ. ಅದೇ ರೀತಿ ಎಷ್ಟು ಕಡಿಮೆ ಆಗಿದೆ ನೋಡಿ. ನಾನು ತುಂಬಾ ಕಟ್ ಮಾಡಿಟ್ಟದಲ್ವ, ಎಷ್ಟು ಕಡಿಮೆ ಆಗಿದೆ ನೋಡಿ. ಇದು ಇವಾಗ ಚೆನ್ನಾಗಿ ಒಣಗಿದೆ. ನಾವು ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಪ್ರಿಸರ್ವ್ ಮಾಡಿ ಇಡ್ಬೋದು. ನಮಗೆ ಬೇಕಾದಾಗ ತೆಗೆದು ಸ್ವಲ್ಪ ತೆಗೆದು ಪದಾರ್ಥಕ್ಕೆ ಹಾಕಿದರೆ ಒಳ್ಳೆ ಪರಿಮಳ ಹಾಗೂ ಟೇಸ್ಟ್ ಬರ್ತದೆ ನೋಡಿ. ಇವಾಗ ನಾನು ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಇಡ್ತೇನೆ. ಮತ್ತು ನಮಗೆ ಬೇಕಾದಾಗ ತೆಗೆದು ಪದಾರ್ಥಕ್ಕೆ ಹಾಕಿದರೆ ಆಯಿತು. ಇದು ಕೂಡ ಕೊತ್ತಂಬರಿ ಜಾಸ್ತಿ ತಂದಾಗ ಈ ವಿಧಾನದಲ್ಲಿ ನಾವೊಂದು ಪ್ರಿಸರ್ವ್ ಮಾಡಿ ಇಡ್ಬೋದು. ಇದು ಚೆನ್ನಾಗಿ ಒಣಗಿದ ಮೇಲೇ ನಾವು ಇದನ್ನು ಪ್ರಿಸರ್ವ್ ಮಾಡಿ ಇಡಬೇಕು. ಇವಾಗ ನಾನಿದು 3-4 ದಿವಸ ಹೊರಗಿಟ್ಟು, ಅಂದರೆ 2 ದಿವಸದಲ್ಲಿ ಚೆನ್ನಾಗಿ ಒಣಗಿದೆ, ಆದರೂ ಸ್ವಲ್ಪ ಚೆನ್ನಾಗಿ ಒಣಗಲಿ ಅಂತೇಳಿ 4ನೇ ದಿವಸದಲ್ಲಿ ನಾನಿದನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಮಾಡಿ ನಾವು ಪ್ರಿಸರ್ವ್ ಮಾಡಿ ಇಡ್ಬೋದು. ಇವತ್ತಿನ ಈ tips ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.